ಒಂದ್ಸಲ ಆಕ್ಟಿವ್ ಇರೋದು ಚಲೋ.
ಶಿಕ್ಷಕರು ಹೊಸ ಹೊಸ ಸಂಗತಿಗಳನ್ನು ತಿಳಿದಿರಬೇಕು. ಚಂದ್ರಪ್ರಭಾ ಬಾಗಲಕೋಟ್. ಎಂದಿಗಿಂತಲೂ ಈಗ ಶೈಕ್ಷಣಿಕ ವಾತಾವರಣ ಬಹಳ ಕ್ಲಿಷ್ಟ ಪರಿಸ್ಥಿತಿ ಎದುರಿಸುತ್ತಿದೆ. ಟಿವಿ, ಮೊಬೈಲ್, ಇಂಟರ್ನೆಟ್ಗಳಂತಹ ಸಂವಹನ ಮಾಧ್ಯಮಗಳು ಬಂದ ನಂತರ ಮಕ್ಕಳ ಮನಸ್ಥಿತಿ ಅನಿಯಂತ್ರಿತವಾಗಿದೆ. ಅವರನ್ನು ಹಿಡಿದಿಟ್ಟುಕೊಳ್ಳುವ ರೀತಿಯಲ್ಲಿ ಪಾಠ ಮಾಡುವುದು ಸವಾಲಿನ ಕೆಲಸವಾಗಿದೆ. ಅದಕ್ಕಾಗಿ ಪ್ರತಿನಿತ್ಯ ಶಿಕ್ಷಕರು ಹೊಸ ಹೊಸ ಸಂಗತಿಗಳು ಹಾಗೂ ಮಾಹಿತಿಗಳನ್ನು ಅಪ್ಡೇಟ್ ಮಾಡಿಕೊಳ್ಳುತ್ತಾ ಇರಬೇಕಾಗುತ್ತದೆ. ಎಷ್ಟೇ ಮುಂದುವರೆದಿದ್ದರೂ ಪುಸ್ತಕಗಳ ಓದು ಕೊಡುವ ಜ್ಞಾನ, ಸಮಾಧಾನ, ಮನಃಶಾಂತಿ ಬೇರೆಲ್ಲೂ ಸಿಗಲಾರದು. ಆದ್ದರಿಂದ ಶಿಕ್ಷಕರು ಓದಿನ ಹವ್ಯಾಸ ಬೆಳೆಸಿಕೊಳ್ಳಬೇಕು ಎಂದು ಬನಹಟ್ಟಿಯ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯೆ ಚಂದ್ರಪ್ರಭಾ ಬಾಗಲಕೋಟ್ ಹೇಳಿದರು. ಅವರು ರಬಕವಿಯ ಎಜುಕೇಷನ್ ಸೊಸೈಟಿಯ ಶ್ರೀ ಎಂ.ವ್ಹಿ.ಪಟ್ಟಣ್ ಸಂಯುಕ್ತ ಪದವಿ ಪೂರ್ವ ಕಾಲೇಜು, ಪ್ರೌಢಶಾಲೆ ಮತ್ತು ಬಾಲಕಿಯರ ಪ್ರೌಢಶಾಲೆಗಳ ಶಿಕ್ಷಕರಿಗಾಗಿ ಏರ್ಪಡಿಸಿದ ಶಿಕ್ಷಕ ದಿನಾಚರಣೆ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಮಾತನಾಡಿದರು. ನಿವೃತ್ತ ಉಪನ್ಯಾಸಕ ಎಂ.ಎಸ್. ಬದಾಮಿ, ಸಂಸ್ಥೆಯ ನಿರ್ದೇಶಕ ಎಸ್.ಎಂ. ಮಟ್ಟಿಕಲ್ಲಿ ಮಾತನಾಡಿದರು. ಶಿಕ್ಷಣ ಸಂಸ್ಥೆಯ ಚೇರ್ಮನ್ ಬಸವರಾಜ್ ಎಂಡಿಗೇರಿ ಅಧ್ಯಕ್ಷತೆ ವಹಿಸಿದ್ದರು. ಬಸವರಾಜ್ ಅಮ್ಮಲ್ಝರಿ ಕಾರ್ಯಕ್ರಮ ನಿರ್ವಹಿಸಿದರು. ನಿರ್ದೇಶಕರಾದ ವೀರು ಹೊಸಮನಿ, ಈಶ್ವರ್ ಬೀಳಗಿ, ಪ್ರಾಚಾರ್ಯ ಬಿ.ಎಸ್. ಕಾಂಬ್ಳೆ, ಆಶಾ ಮುದ್ದಾಪುರ್, ಮುಖ್ಯಾಧ್ಯಾಪಕರಾದ ಬಿ.ಎಸ್. ಪಾಟೀಲ್, ಪಿ.ಎಚ್. ಪ್ರತಾಪ್ ವೇದಿಕೆಯ ಮೇಲೆ ಉಪಸ್ಥಿತರಿದ್ದರು. ಸಂಸ್ಥೆಯ ಪರವಾಗಿ ಸಂಸ್ಥೆಯ ಎಲ್ಲ ನೌಕರರಿಗೆ ಗುಲಾಬಿ ಹೂವು ನೀಡಿ ಗೌರವಿಸಲಾಯಿತು. ಕನ್ನಡಮ್ಮ ವರದಿ ಯಶವಂತ ವಾಜಂತ್ರಿ.
Office student.
ನಿಮ್ದೊಂದು ನಾವು ಬರ್ತ್ಡೇ ಮಾಡ್ತೀವ್ರಿ ಅಂತ ಕೇಳ್ತಾರೆ. ರಾಧಾಕೃಷ್ಣನ್ ಬರ್ತ್ಡೇ ಅಂತ ಹೇಳ್ಕೊಂಡು ಬರ್ತ್ಡೇ ಮಾಡ್ತೀವಿ ಅಂದಾಗ ಅವ್ರೇನ್ ಹೇಳ್ತಾರಂದ್ರೆ, ನಾ ಅವ್ರು.